ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ನರಸಿಂಹೋಖಿಲಾಜ್ಞಾನಃ ಮತದ್ವಾಂತ ದಿವಾಕರಃ ಜಯತಿ ಅಣುಸುಜ್ಞಾನ ಸುಖಶಕ್ತಿಪಯೋನಿಧಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆಯಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣ ದೇವರು, ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೂರ್ತಿಯ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ, ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಾರೆ ಅಂತೇಳಿ ವಿಶೇಷವಾಗಿರ್ತಕ್ಕಂಥ ಒಂದು ದೊಡ್ಡ ಪವಾಡ ನಮ್ಮ ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥ ಪವಾಡ. ಏನು ಪವಾಡ? ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನಿಗೆ, ಒಬ್ಬ ರೈತನಿಗೆ, ಇದೇ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿರ್ತಕ್ಕಂಥ ರೈತರಿಗೆ, ಆ ರೈತರು ತಂದೆ ತಾಯಿಯಿಂದ ಜಮೀನನ್ನು ಮಾಡಿಕೊಂಡು ಅವರ ಒಂದು ಜಮೀನಲ್ಲಿ ವಿಶೇಷವಾಗಿ ಅವರೇ ವಿಶೇಷವಾಗಿ ಮಾಡಿಕೊಂಡು ರೈತರ ಒಂದು ಏನಪ್ಪ ರೈತರು ಅಂದರೆ ಬೆಳೆಯನ್ನು ಬೆಳ್ಕೊಂಡು ಇದ್ದ ಇರ್ತಕ್ಕಂಥವ್ರು. ವಿಶೇಷವಾಗಿ ಅವರಿಗೆ ವಿಶೇಷವಾಗಿ ಏನಾಗಿದೆ ಅಂದರೆ ರಾಘವೇಂದ್ರ ಸ್ವಾಮಿಗಳ ಒಂದು ದೊಡ್ಡ ಕಾಯಿಲೆ ಬಂದ್ಬಿಟ್ಟಿದೆ. ಕಾಯಿಲೆ ಅಂದ್ರೆ ಏನು? ನೆಗಡಿ, ಕೆಮ್ಮು, ಕಫ ಮೂರು ಬಂದ್ಬಿಟ್ಟಿದೆ. ಭಗವಂತ ವಿಶೇಷವಾಗಿ ಏನು ಗೊತ್ತಿಲ್ಲ ಅವರಿಗೆ. ಗುರುಗಳೇ ಇಂಥದ್ದು ಆಗೋಗ್ಬಿಟ್ಟಿದೆಯಲ್ಲ, ಏನು ಮಾಡೋದು ಅಂತೇಳಿ ಡಾಕ್ಟರ್ ಅಡ್ಮಿಟ್ ಮಾಡಿಬಿಟ್ಟಿದ್ದಾರೆ. ಅಡ್ಮಿಟ್ ಮಾಡಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಒಂದು ವಾರ ಕಳೆದಿದೆ, ಒಂದು ವಾರಗಳ ಕಳೆದಿದೆ. ಕಳೆದಾಗ ನಮ್ಮ ಗುರುಗಳ ಹತ್ರ ಬಂದು ಅವರ ನಾದಿನಿ, ವಿಶೇಷವಾಗಿ ನಮ್ಮ ಗುರುಗಳಿಗೆ ರಾಯರ ಭಕ್ತರು, ಅತೀ ಭಕ್ತರು. ನಮ್ಮ ಗುರುಗಳು ರಾಯರ ಹತ್ರ ಬಂದಾಗ ಅವಳಿಗೆ ವಿಶೇಷ ಅನುಗ್ರಹ. ಏಕಾದಶಿ ದಿವಸ ಬಂದಿದ್ದಾಳೆ. ಗುರುಗಳೇ, ನಮ್ಮ ಭಾವನೆಗೆ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗೋಗ್ಬಿಟ್ಟಿದೆ, ಏನೋ ವಿಶೇಷ ಅನುಗ್ರಹ ಮಾಡಬೇಕು ನೀವು ಅಂತ ನನ್ಗೆ ಕೇಳು. ನಾನೇನು ಅನುಗ್ರಹ ಮಾಡಲಿ, ಅವ್ರು ಇಲ್ವಲ್ಲ, ಅವರೇ ಅನುಗ್ರಹ ಮಾಡ್ತಾರೋ, ನಾವೇನು ಮಾಡೋಕ್ಕಾಗುತ್ತೋ ಅಂದೆ. ಆಗ ವಿಷಯಗಳೆಲ್ಲ ಕೇಳಿದಾಗ ಈ ಥರ ಆಗಿದೆ. ಡಾಕ್ಟ್ರು ವಿಶೇಷವಾಗಿ ಮಾರನೇ ದಿವಸ ದ್ವಾದಶಿ ಮಾರನೇ ದಿವಸ ಬಾಮ್ಮ, ರಾಯರಿಗೆ ಪೂಜೆಯನ್ನು ಮಾಡೋಣ, ಆ ಪೂಜೆಯನ್ನು ಮಾಡಿ ಮಂತ್ರಾಕ್ಷಿಯನ್ನು ಕೊಡ್ತೀನಿ, ರಾಯರ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ, ಏನು ಯೋಚನೆ ಮಾಡಬೇಡ ಅಂದಾಗ ಅವ್ರು ಏನು ಸಮಸ್ಯೆ ಅಂತ ಹೇಳಿದ್ರೆ, ದೇಹದಲ್ಲಿ ಕಫ ಜಾಸ್ತಿ ಕಟ್ಕೊಂಡಿದೆ, ಉಸಿರಾಟದಲ್ಲಿ ಸಮಸ್ಯೆ ಇದೆ. ಆ ಉಸಿರಾಟ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು ಬರಗಡೆ ಡಾಕ್ಟ್ರಿಗೆ ಆಗದೇ ಇಲ್ಲ ಅಂದ್ಬಿಟ್ರು. ಅದಕ್ಕೇನು ಮಾಡ್ಬೇಕು ನಾನು ಅಂತ ಕೇಳಿದ್ರು ನನಗೆ. ನೋಡಮ್ಮ, ಉಸಿರಾಟದ ಸಮಸ್ಯೆಗಳಿದ್ದಾಗ ನಾನು ಏನು ಮಾಡೋದಕ್ಕಾಗಲ್ಲ, ಗುರುಗಳ ಒಂದು ಸೇವೆಯನ್ನು ಮಾಡು, ರಾಯರ ಸೇವೆಯನ್ನು ಮಾಡು. ಆ ಸೇವೆಯಿಂದ ವಿಶೇಷವಾಗಿ ಅನುಗ್ರಹವನ್ನು ಆಗ್ತಕ್ಕಂಥ ಭಾಗ್ಯ ಇರುತ್ತೆ ನಿಮಗೆ ಅಂತಂದೆ. ಆಗ ಹೇಳಿದ್ರು, ಏನು ಮಾಡಬೇಕು ಗುರುಗಳೇ? ಇದೇ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಆಗುತ್ತೆ. ಆರಾಧನೆ ಟೈಮಲ್ಲಿ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ನಿಮ್ಮ ಭಾವನೆಗೆ ಆರೋಗ್ಯ ಸಮಸ್ಯೆ ಎಲ್ಲ ಪರಿಹಾರ ಆದಾಗ ಇಪ್ಪತ್ತೈದು ಪ್ಯಾಕೆಟ್ ಅಕ್ಕಿಯನ್ನು ದಾನವನ್ನಾಗಿ ಕೊಡುವುದು. ಇಲ್ಲಿ ಗುರುಗಳೇ, ಭಗವಂತನ ಸೇವೆ ಏನಾಗುತ್ತೋ ಮಾಡೋಣ ಗುರುಗಳೇ ಎಂಬುದು. ನಾಗರಿ ನೀನು ಹೋಗಿ ಅಲ್ಲೇ ನಿಮ್ಮ ಅಕ್ಕನ ಕೇಳಿ ಫೋನ್ ಮಾಡ್ಸಮ್ಮ ಅಂದೆ. ಆ ತಾಯಿ ಫೋನ್ ಮಾಡಿದ್ರು. ಗುರುಗಳ ಭಕ್ತ ದೇವರನ್ನು ನಂಬ್ತಾನೆ ಇರಲಿಲ್ಲ ಅವಳು. ರಾಯರಿಗೆ ಕೇಳಿದಾಗ ಅಮ್ಮ ಅಂದೆ, ಗುರುಗಳೇ ಇಲ್ಲಿಂದ ಮಂತ್ರಾಕ್ಷತೆಯನ್ನು ಕೊಟ್ಟು ಕಳಿಸ್ದೆ. ಆ ಕೊಟ್ಟು ಕಳಿಸಿದಾಗ ಅಲ್ಲಿ ತೆಗೆದುಕೊಂಡು ಹೋಗಿದ್ದಾಳೆ ತಾಯಿ. ಆ ಏನಮ್ಮ ಈ ಗುರುಗಳೇ ಏನಮ್ಮ ಅಂದೆ ನಾನು. ಈ ಥರ ಡಾಕ್ಟರ್ ಆಗೋದೇ ಇಲ್ಲ ಅಂದ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ಹತ್ಕೊಂಡು ತಾಯಿ ಹೇಳೆ, ಏನು ಅಳಬೇಡಮ್ಮ ತಾಯಿ, ನೀನು ರಾಯರೇ ನಿನ್ನ ಅನುಗ್ರಹವನ್ನು ಮಾಡ್ತಾರೆ, ನಿನ್ನ ಆರೋಗ್ಯ ಸಮಸ್ಯೆ ಏನೇ ಒಂದು ತೊಂದರೆ ಇದ್ರೂ ನಮ್ಮ ಗುರುಗಳು ಬಂದು ನಿಂತು ಎಲ್ಲವೂ ಅನುಗ್ರಹವನ್ನು ಮಾಡ್ತಾರೆ, ಒಂದು ನಂಬಿಕೆ ಇಟ್ಕೋ ರಾಯರ ಮೇಲೆ ಎಂದೆ. ಗುರುಗಳೇ Rayaru ನಂಬಿದ್ದೀನಿ, ನಂಬಿಲ್ಲ ಅಂತಲ್ಲ, ನಿಮ್ಮನ್ನು ಎಷ್ಟು ನಂಬಿದ್ದೀನೋ ಅದಕ್ಕಿಂತ ಹೆಚ್ಚಾಗಿ Rayaru ನಂಬಿದ್ದೀನಿ, ನೀವು ನಮ್ಮನ್ನು ಕಾಪಾಡ್ತೀರ ತಾನೇ ನನ್ನ ಅಂದು. ಲೇ ನಾನು ಕಾಪಾಡಕ್ಕೆ ನಾನು ಅವ್ರು ಕಾಪಾಡ್ತಾರೆ, ಯೋಚನೆ ಮಾಡಬಾರ್ದು ಗುರುಗಳೇ, ಅವರ ರೂಪದಲ್ಲಿ ನೀವಿದ್ದೀರಾ, ನೀವು ಕಾಪಾಡ್ತಾ ಇದ್ದೀರಾ ನನ್ನ ಅಂತಂದು, ನಿಮ್ಮ ಯೋಚನೆ ಮಾಡಬೇಡ ಅಂತಂದು. ಮೂರು ದಿನಗಳ ಕಾಲ, ಹದಿನೈದು ದಿವಸಗಳ ಕಾಲ, ಇಪ್ಪತ್ತು ದಿವಸಗಳ ಕಾಲ ಐಸಿಲಿದ್ದವನು ಆ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಹೋಗಿ ತಲೆ ಕೆಳಗೆ ಇಟ್ಬಿಟ್ಟು ಗುರುಗಳ ಒಂದು ಸೇವೆಯನ್ನು ಮಾಡ್ತಾ ಇದ್ದಾಳೆ ತಾಯಿ. ರಾಯರ ಅನುಗ್ರಹದಿಂದ ಐಸಿಲಿರ್ತಕ್ಕಂಥವ್ರಿಗೆಲ್ಲ ಕಫವು ಕಮ್ಮಿಯಾಗಿ ಅವನಿಗೊಂದು ಜ್ಞಾನ ಉತ್ಪತ್ತಿಯಾಗಿದೆ. ಆ ಡಾಕ್ಟರ್ ಬಂದು ನೋಡ್ತಾ ಇದ್ದಾಗ, ಇಲ್ಲಮ್ಮ ನಿಮ್ಮ ಮ ನಿಮ್ಮ ಯಜಮಾನರು ಸರಿ ಹೋಗ್ತಾ ಇದ್ದಾರೆ, ಇನ್ನು ಕೆಲವೇ ದಿನಗಳಲ್ಲಿ ಸರಿ ಹೋಗೋ ಚಾನ್ಸಸ್ ಇದೆ, ಅದರಲ್ಲಿ ಏನು ಸಂಶಯ ಇಲ್ಲ, ಹೋಗ್ತಕ್ಕಂಥವ್ರು ಭಗವಂತನೇ ಅನುಗ್ರಹ ಮಾಡ್ಯಾನೆ, ಯಾವುದೋ ಜನ್ಮದಲ್ಲಿ ನೀವು ಪುಣ್ಯವನ್ನು ಮಾಡಿದ್ದೀರಾ, ಯಾರೋ ಒಬ್ಬರು ಎಲ್ಲೋ ಒಂದು ದೇವರ ಒಂದು ಕಾಪಾಡಿದ್ದಾನೆ ಅವ್ರನ್ನ ಅಂತ ಹೇಳಿದಂತೆ ಡಾಕ್ಟ್ರು. ಆಗ ಅವರಿಗೆ ಬಹಳ ವಿಶೇಷ ಅನುಗ್ರಹ ಆಯ್ತಂತೆ. ಐದು ಅದು ಐದು ದಿನಗಳ ಕಾಲ ಆದ ನಂತರ ಹೊರಗಡೆ ಹಾಕಿದ್ದಾರೆ. ಅವರು ಫೋನ್ ಮಾಡಿದ್ದಾಳೆ, ಫೋನ್ ಮಾಡಿ ಗುರುಗಳೇ ನಮ್ಮ ಯಜಮಾನರಿಗೆ ಆರೋಗ್ಯ ಸರಿಯೋಗಿದೆ ಅಂತಂದು. ಆರೋಗ್ಯ ಸರಿಯೋಗಿರೋದು ಒಂದೇ ಅಲ್ವೋ, ನೀನು ರಾಯರ ಆರಾಧನೆಯಲ್ಲಿ ಇಪ್ಪತ್ತೈದು ಪ್ಯಾಕೆಟ್ ಅಕ್ಕಿಯನ್ನು ರಾಯರಿಗೆ ತಲುಪಿಸಬೇಕು ಅಂದಾಗ ಅವಳು ಅದೇ ರೀತಿಯಾಗಿ ಒಂದು ತಿಂಗಳು ಆಗಿದೆ. ಆ ತಿಂಗಳಾದ್ಮೇಲೆ ಕರ್ಕೊಂಡು ಬಂದಿದ್ದಾರೆ. ಆ ಎಲ್ಲವೂ ಸಪ್ ಅವರ ಒಂದು ಏನೇನು ಕಾಯಿಲೆಗಳಿತ್ತು ಎಲ್ಲವೂ ಪರಿಹಾರ ಆಗಿದೆ. ಗಂಡ ಹೆಂಡತಿ ಮಕ್ಕಳು ಸಮೇತರಾಗಿ ಬಂದು ಆಸ್ಪತ್ರೆಗೆ ಹೋಗಿ ಮನೆಗೆ ಹೋಗಿ ಸ್ನಾನವನ್ನು ಮಾಡಿ ಇಲ್ಲಿಗೆ ಸೀದಾ ಸೀದಾ ಬಂದು ರಾಯರ ಒಂದು ಸ್ಮರಣೆಯನ್ನು ಮಾಡಿ ಇಪ್ಪತ್ತೈದು ಪ್ಯಾಕೆಟ್ ಅಕ್ಕಿಯನ್ನು ದಾನವಾಗಿ ಕೊಟ್ಟು ರಾಯರಿಗೆ ವಿಶೇಷ.
ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಿಸ್ಕೊಂಡು ಹೋಗಿದ್ದಾರೆ. ಹದಿನೈದು ಲಕ್ಷವನ್ನು ಖರ್ಚಾಗಿದೆ. ಅಲ್ಲಿ ಹದಿನೈದು ಲಕ್ಷ ಖರ್ಚು ಮಾಡಿದ್ದಾರೆ. ಇಲ್ಲಿ ಆಸ್ಪತ್ರೆಯಲ್ಲಿ ಅವನು ಉಳಿಯೋದೇ ಇಲ್ಲ. ಅಲ್ಲಿಗೆ ಹದಿನೈದು ಲಕ್ಷ ಖರ್ಚು ಮಾಡಿ ಎಲ್ಲ ಆಗಿದೆ, ದುಡ್ಡೇ ಇಲ್ಲ ಅವ್ರ ಹತ್ರ. ಏನು ಮಾಡೋದು ಗುರುಗಳೇ, ಈ ಥರ ಆಗಿದೆ ನೋಡಮ್ಮ, ಯೋಚನೆ ಮಾಡಬೇಡ, ರಾಯರ ಅನುಗ್ರಹ ಮಾಡ್ತಾರೆ ನಿನಗೆ, ಯೋಚನೆ ಮಾಡು, ಈಗಲೂ ಕೊಡ್ಬೇಕಾದ್ರೆ ಯೋಚನೆ ಮಾಡು ಅಂದಾಗ, ಇಲ್ಲ ಗುರುಗಳೇ, Rayaru ನನ್ನ ಗಂಡನನ್ನು ಬದುಕಿಸಿದ್ದಾರೆ, ಸಾಲ ಆಗಲಿ ಸೋಲಾಗಲಿ ಮಾಡಿಕೊಡ್ಬೇಕು, ಆರಾಧನೆ ಕೊಡಲೇಬೇಕು ಅಂತೇಳಿ ಹದಿನೈದು ಪ್ಯಾಕೆಟ್ ಅಕ್ಕಿ, ಇಪ್ಪತ್ತೈದು ಪ್ಯಾಕೆಟ್ ಅಕ್ಕಿಯನ್ನು ದಾನವನ್ನಾಗಿ ಕೊಟ್ಟು Rayaru ಇವತ್ತಿನ ದಿವಸ ಅವ್ರ ಮನೆಯಲ್ಲಿ ಸಮೃದ್ಧಿಯಾಗಿ ಗಂಡ ಹೆಂಡತಿ ಮಕ್ಕಳು ಆನಂದವಾಗಿ ವ್ಯವಸಾಯದಲ್ಲಿ ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಭಗವಂತನ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇಂಥ ಗುರುಗಳ ವಿಶೇಷವಾಗಿ ನಮ್ಮ ಗುರುಗಳನ್ನು ನಂಬಿದಾಗ ನಂಬಿ ಕೆಟ್ಟವರಿಲ್ಲವೋ ನಂಬದೇ ಕೆಟ್ಟರೆ ಕೆಡಲಿ ಅಂತೇಳಿ ಆ ಭಗವಂತ ವಿಶೇಷವಾಗಿ ರಾಯರ ಸ್ಮರಣೆಯನ್ನು ಮಾಡಿ, ರಾಯರ ಫೋಟೋವನ್ನು ಇಟ್ಕೊಂಡು ಪೂಜೆಯನ್ನು ಮಾಡಿ ಪ್ರತಿ ಗುರುವಾರ ರಾಯರ ಸನ್ನಿಧಾನಕ್ಕೆ ಬಂದು ರಾಯರಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಪ್ರತಿ ಗುರುವಾರ ಬರ್ತಾರೆ, ನಮಸ್ಕಾರವನ್ನು ಮಾಡ್ತಾರೆ. ಆ ಗುರುವಾರ ರಾಯರ ಏನೇನು ಫಂಕ್ಷನ್ಗಳಾಗುತ್ತೋ ಆ ಫಂಕ್ಷನ್ ಬಂದು ನಮ್ಮ ಕೈಲಾಗಿ ಅಲ್ಲಿ ಸೇವೆ ಮಾಡ್ತೀರಿ ಗುರುಗಳೇ ಅಂತಾರೆ. ಆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ ಸೇವೆಯಿಂದ ರಾಘವೇಂದ್ರ ಸ್ವಾಮಿ ವಿಶೇಷವಾಗಿ ಅವರ ಮನೆಯಲ್ಲಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಿದ್ದಾರೆ. ಎಲ್ಲರೂ ಭಕ್ತರು. ಯಾಕೆ ಮಾತಾಡ್ತಾ ಇದ್ದೀನಿ, ನಿಮಗೆ ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ಗುರುಗಳ ಸೇವೆಯನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದಾಗ ಆ ಗುರುಗಳು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವರಾಗ್ತಾರೆ. ಅಂತ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ರಾಯರ ಸ್ಮರಣೆಯನ್ನು ಯಾರು ಮಾಡ್ತೀರಾ, ಅವರ ಮನೆಯಲ್ಲಿ ವಿಶೇಷವಾಗಿ ಏನೇ ಒಂದು ಕಾಯಿಲೆಗಳಾಗಲಿ, ರುಜಿನ ರೋಗಗಳಾಗಲಿ, ಏನೇ ಇದು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇವೆಲ್ಲ ಯಾಕೆ ಹಂಚ್ಕೊತಾ ಇದ್ದೀನಿ ಈ ಮಾತುಗಳನ್ನು ಅಂತಂದರೆ, ಆ ಗುರುಗಳ ರಾಯರ ಒಂದು ಸ್ಮರಣೆಯನ್ನು ಮಾಡಿ, ರಾಯರಿಗೆ ಬಂದು ನಮಸ್ಕಾರವನ್ನು ಮಾಡಿ. ಇಲ್ಲಿ ವಿಶೇಷವಾಗಿ ಗುರು ಪ್ರತಿ ಗುರುವಾರ ಅನ್ನದಾನವಾಗುತ್ತೆ. ಅನ್ನದಾನದಲ್ಲಿ ಒಂದು ಊಟವನ್ನು ಮಾಡಿ, ಅನ್ನ ಊಟವನ್ನು ಮಾಡಿದಾಗ ದೇವರ ಪ್ರಸಾದ ಅದು ರಾಯರ ರಾಯರಿಗೆ, ರಾಘವೇಂದ್ರ ಸ್ವಾಮಿಗಳಿಗೆ, ನಮ್ಮ ನರಸಿಂಹದೇವರಿಗೆ ನೈವೇದ್ಯ ಮಾಡಿರ್ತಕ್ಕಂಥದ್ದು, ಮತ್ತು ಮುಖ್ಯ ಪ್ರಾಣದೇವರಿಗೆ ನೈವೇದ್ಯವನ್ನು ಮಾಡಿರ್ತಕ್ಕಂಥದ್ದು, ರಾಘವೇಂದ್ರ ಸ್ವಾಮಿಗಳ ಅತ್ತೋದಕವನ್ನು ಮಾಡಿರ್ತಕ್ಕಂಥ ಪ್ರಸಾದವನ್ನು ಯಾರು ಸ್ವೀಕಾರವನ್ನು ಮಾಡ್ತೀರಾ, ಅವರು ಏನೇ ಒಂದು ಕಾಯಿಲೆಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ನಿಂತು ಮಾಡಿಸ್ತಾರೆ ಅಂತ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ಅವರ ಮನೆಯೆಲ್ಲರಿಗೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಯಾರಿಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ವಿಶೇಷವಾಗಿ ಯಾರು ರಾಯರ ಅನುಗ್ರಹ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ವಿಶೇಷವಾಗಿ ಬೆಲ್ ಬಟನ್ ಇರುತ್ತೆ, ಅದನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ಹತ್ತು ಲಕ್ಷ ಜನಗಳನ್ನು ನೋಡಿದ್ದೀರಾ. ನಮಗೆ ವಿಶೇಷವಾಗಿರ್ತಕ್ಕಂಥ ನಿಮ್ಮಗಳೆಲ್ಲ ಆಶೀರ್ವಾದ ನಮಗಿರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ನೀವು ಕಾಮೆಂಟಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹಾಕಿ ಆ Rayaru ನಿಮ್ಮ ಮನೆಗೆ ಬಂದು ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಕ್ಕಂಥವರಾಗ್ತಾರೆ. ರಾಯರೇ ನಿಮಗೆ ಅನುಗ್ರಹವನ್ನು ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।